ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ನಾನು ನಿಮ್ಮ P K dyavagond. ಇವತ್ತಿನ ವಿಷಯ ಏನಪ್ಪ ಅಂದರೆ, ಒಂದು ವಾರಲಿಂದ ಯಾವುದೇ ವಿಡಿಯೋ ಬಿಟ್ಟಿರಲಿಲ್ಲ. ಅದರ ಸಲುವಾಗಿ ಮತ್ತೆ ಇವತ್ತು ದೇವದುರ್ಗ ಎತ್ತಿನ ಸಂತೆ ನೋಡಲು ಹೋಗಿದ್ವಿ. ನೋಡ್ರಿ ಯಾವ ರೀತಿ ಅದ ಸಂತೆ ಅಂತ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ P K dyavagond YouTube ಚಾನಲನ್ನು ನೋಡ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಕಮೆಂಟ್ ಮಾಡಿ.
ಹಾ
ನೋಡ್ರಿ, ನೋಡ್ಬೋದು ಎತ್ತುಗಳು ಯಾವ ರೀತಿ ಅವಂತ. ಜವರಿ, ಬಿಜಾಪುರ, ಡವಣಿ, ಕಿಲರಿ ಎಲ್ಲ ಥರದ ಎತ್ತುಗಳು ಈ ಸಂತೆಯಲ್ಲಿ ಬರುತ್ತವೆ. ರೈತರು ಮತ್ತು ವ್ಯಾಪಾರಸ್ಥರ ಬಳಿ ಸಹ ಮಾತಾಡಿಸ್ತೇವೆ. ಆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋ ಮುಗಿಯೋ ತನಕ ನೋಡಿ. ನೋಡ್ರಿ, ಇಲ್ಲೊಂದು ಎತ್ತು ತೋಲಕತ್ತ ರೈತರು. ಇವಾಗ ರೈತರು ಮತ್ತು ವ್ಯಾಪಾರಸ್ಥರ ಬಳಿ ಅವ್ರ ಎತ್ತುಗಳ ದಾಣಿಯನ್ನು ಕೇಳ್ತೇವೆ. ಸಂಪೂರ್ಣ ವಿಡಿಯೋ ನೋಡಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಪರಮಾನ ಪೂಜಾರಿ.
ವ್ಯಾಪಾರಸ್ಥರ ಅಣ್ಣ?
ಇಲ್ಲ, ರೈತರು.
ರೈತರ. ನಾ ಸಂತೆ ಎಷ್ಟು ಬರ್ತೇನೆ? ಎರಡು ಅದು
ಈ ಎರಡು ಬೇರೆ ತಂದು ಹನ್ನೆರಡು ಬೇರೆ ಅಣ್ಣ.
ನಾ ಎರಡು ಜೋಡಿ ಏನ್ ಹೇಳಿದ್ವಿ?
ಇವಕ್ಕ ಎರಡು ಐವತ್ತು.
ಎರಡು ಲಕ್ಷ ಐವತ್ತು ಸಾವಿರ. ಎಷ್ಟು ಬಂದು ಕೊಡ್ತೀರ?
ಎರಡು ಹತ್ತು ಬಂದ್ರೆ ಕೊಡ್ತೇವೆ.
ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿ.
ಹಾ.
ಅಣ್ಣ, ಎಲ್ಲಿಗೆ ಬೇಡ, ಅಲ್ಲಿಗೆ ಬಾವಿಡ.
ಕಡೆಯಲ್ಲಿ ಅಣ್ಣ, ಕಡೆಯಲ್ಲಿ ಸಣ್ಣ ಇನ್ನು.
ಹಾ, ಕಡಿದ ಸಣ್ಣ. ನಂಬರ್ ಹೇಳ, ಫೋನ್ ನಂಬರ್ ಎಂಬುದು?
ಒಂಬತ್ತು ಏಳು ಮೂರು ನಾಲ್ಕು ಡಬಲ್ ಎಂಟು ಆರು ಒಂದು ಐದು ಒಂಬತ್ತು ನಾಲ್ಕು.
ಏಳು ಮೂರು ನಾಲ್ಕು ಡಬಲ್ ಎಂಟು ಆರು ಒಂದು ಐದು ಒಂಬತ್ತು ನಾಲ್ಕು. ಖಾತ್ರಿ ಅಲ್ಲ ಗಳೆ ಗಾಡಿ ಎಲ್ಲ?
ಕಾದ್ರೆ ಅಣ್ಣ, ಕಾದ್ರೆ ಅವುಗಳ.
ಹೇಳ್ಕಣ.
ನಮಸ್ಕಾರ ಅಣ್ಣ. ನಮಸ್ಕಾರ, ನಮಸ್ಕಾರ.
ಹಾ, ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಮಾಳಪ್ಪ.
ಮಾಳಪ್ಪ. ವ್ಯಾಪಾರಸ್ಥ ರೈತರ?
ರೈತರ.
ರೈತರ.
ಹ್ಮ್.
ಇವು ಜೋಡಿ ಏನ್ ಹೇಳಿದಪ್ಪ?
ಒಂದು ತೊಂಬತ್ತ.
ಒಂದ್ ಲಕ್ಷ ತೊಂಬತ್ತು ಸಾವಿರ.
ಹ್ಮ್.
ಎಷ್ಟು ಬಾರ್ ಕೊಡುತ್ತೆ?
ಒಂದ್ ಎಪ್ಪತ್ತಾದ್ರು ಕೊಡ್ತೇವೆ.
ಒಂದು ಎಪ್ಪತ್ತೈದು ಆರು ಬಂದು ಕೊಡುತ್ತೆ. ನಿಮ್ ಫೋನ್ ನಂಬರ್ ಅದ? ನಂಬರ್ ಗೊತ್ತಾ?
ನಂಬರ್
ಅಲ್ಲಿ ಎಷ್ಟಲ್ಲ?
ಅದ ನಾಲ್ಕರಿಂದ ಅದಾಣ, ಇದು ಆರರಿಂದ.
ಅದು ನಾಲ್ಕಲ್ಲಿ ಆರಲ್ಲ.
ಹ್ಮ್.
ನಮಸ್ಕಾರ ಮತ್ತೆ.
ಹಾ, ನಮ್ಮ
ಯಾವ್ರ ಮತ್ತೆ?
ಗೌಡ್ಗಿ.
ನಿಮ್ಮ ಹೆಸರು ಮತ್ತೆ?
ಹೌದಪ್ಪ.
ವ್ಯಾಪಾರಸ್ಥರ?
ಇಲ್ಲ, ರೈತ.
ರೈತರ? ಇವು ಜೋಡಿ ಏನ್ ಹೇಳಿ ಮತ್ತೆ ಅಡಿಗೆ ಇವಾಗ?
ಜೋಡಿ ಒಂದು ಎಂಬತ್ತೇಳು.
ಒಂದ್ ಲಕ್ಷ ಎಂಬತ್ ಸಾವಿರ. ಎಷ್ಟು ಬಂದ್ ಕೊಡೋದು ವಿಚಾರ ಅದ ಮತ್ತೆ?
ಒಂದು ಅರವತ್ತು ಬಂದು ಕೊಡ್ಬೇಕು.
ಒಂದ್ ಲಕ್ಷ ಅರವತ್ತು ಸಾವಿರ ಬಂದ್ ಕೊಡುತ್ತೆ. ಇವು ಎಷ್ಟಲ್ಲಿ ಅಲ್ಲಾಗ?
ಅದು ನಾಲ್ಕಲ್ಲಿ, ಎರಡಲ್ಲಿ.
ಇದು ನಾಲ್ಕಲ್ಲಿ, ಇದು ಎರಡಲ್ಲ. ಅಲ್ಲ, ಕಂಡೀಷನ್ ಗಾಡಿ ಗಳೆ ಎಲ್ಲ ಹೋತಾವ?
ಹಾ, ಬೇಕಾದ್ರೆ ಮಾಡಿ ತೋರಿಸ್ತೀನಿ.
ಎರಡು ಕಡೆ ಹೋತಾವ. ನಿನ್ ನಂಬರ್ ಗೊತ್ತಾ ಮತ್ತೆ ಫೋನ್ ನಂಬರ್?
ಫೋನ್ ನಂಬರ್ ಅಲ್ಲಿ ಅಲ್ಲಿ ಫೋನ್ ನಂಬರ್ ತಕ್ಕೊಳಕ್ ಬರಲ್ಲ ನನಗೆ.
ಸರಿ ಸರಿ. ನಮಸ್ಕಾರ ಅಣ್ಣ.
ಹಾ, ಹೇಳಿ ಸರ್.
ನಿಮ್ಮ ಹೆಸರಣ್ಣ?
ಇದು ಮಾಂತೇಶ್ ರೀ.
ಮಾಂತೇಶ್.
ಹೌದು.
ವ್ಯಾಪಾರಸ್ಥರ?
ಹಾ, ವ್ಯಾಪಾರ.
ನಿಮ್ಮೂರಣ್ಣ?
ಸೆಟ್ರಿಗೆ ಸಿಂದಗಿ ತಾಲೂಕು.
ಅಣ್ಣ, ಸಂತಿ ಎಷ್ಟು ಇರ್ತದೆ ಎತ್ತುಗಳು?
ಈ ಎರಡೇ ಅವ ಅಣ್ಣ.
ಈ ಎರಡವ?
ಹಾ.
ದಾಣಿ ಏನ್ ಹೇಳಿದೆ ಅಣ್ಣ ಅವಕ್ಕೆ?
ದಾಣಿ ಇವಕ್ಕೆ ಒಂದು ತೊಂಬತ್ತು ರೀ.
ಒಂದ್ ಲಕ್ಷದ ತೊಂಬತ್ತು ಸಾವಿರ.
ಹಾ.
ಅಣ್ಣ, ಎಷ್ಟು ಬಾರ್ ಕೊಡೋ ವಿಚಾರ ಅದ?
ಇವು ಒಂದು ಎಪ್ಪತ್ತಾರು ಕೊಡುದ್ರಿ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ ಕೊಡುತ್ತೆ.
ಹಾ ಹಾ, ಕಡೆಲ್ಲ ಅವ್ರಿ.
ನಮ್ಮ ಬಾವಿಡವು ಕಡೆ ಅಲ್ಲವ?
ಹಾ.
ನಿನ್ನ ನಂಬರ್ ಗೊತ್ತಾ, ಫೋನ್ ನಂಬರ್?
ಫೋನ್ ನಂಬರ್ ಇಲ್ರಿ.
ಹಾ.
ಇಲ್ರಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಚಂದ್ರಶೇಖರ್.
ಚಂದ್ರಶೇಖರ್. ವ್ಯಾಪಾರಸ್ಥರ ಅಣ್ಣ?
ಹಾಂ.
ಅಣ್ಣ ಸಂತಿಗೆ ಎಷ್ಟು ಜೋಡ್ದ ಎತ್ತುಗಳು?
ಒಂದು ಹತ್ತು ಜೋಡ.
ಹತ್ತು ಜೋಡ ಅಣ್ಣ. ಎರಡು ಜೋಡಿ ಅವ ಒಂಟಿ?
ಜೋಡ ಅಣ್ಣ.
ಅಣ್ಣ ಜೋಡಿ ಏನು ಹೇಳಿದಿವಕ್ಕ?
ಎರಡು ಐವತ್ತು.
ಎರಡು ಲಕ್ಷದ ಐವತ್ತು ಸಾವಿರ.
ಹಾಂ.
ಎಷ್ಟು ಬಾರ್ ಕೊಡ್ತಾನ?
ಎರಡು ಲಕ್ಷ.
ಎರಡು ಲಕ್ಷ ಬಾರ್ ಕೊಡ್ತೆ. ಅಯ್ಯೋ ನೋಡಿ ಮುಂದಕ್ಕೆ
ಹ್ಞೂ.
ಅಣ್ಣ. ಈಗ ಏನಿದೆ ಜೋಡಿಗೆ? ಮುಂದಕ್ಕೆ ಮುಂದಕ್ಕೆ
ಒಂದು ತೊಂಬತ್ತಣ್ಣ.
ಒಂದ್ ಲಕ್ಷದ ತೊಂಬತ್ತು ಸಾವಿರ ಅಣ್ಣ. ಎಷ್ಟು ಬಾರ್ ಕೊಡೋ ವಿಚಾರ ಅದು ಇವಕ್ಕ?
ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ತು ಸಾವಿರ ಬಾರ್ ಕೊಡು. ಅಲ್ಲೇ ಇವ ಬಾಯ್ಡು ಬಾಯ್ಡು ಹಾಗಾದ್ರೆ ಮಾವು ಮೇಡಮ್
ಗಬ ಬಾಯಿ. ಕೆಲಸ ಮಾಡ್ತೇನೆ.
ಎಲ್ಲ ಮಾಡಬೇಕು ಅಣ್ಣ. ಈಗ ಏನು ಹೇಳಿ ಜೋಡಿಗೆ ಇವಕ್ಕ?
ಎರಡು ಐವತ್ತಣ್ಣ.
ಎರಡು ಲಕ್ಷದ ಐವತ್ತು ಸಾವಿರ. ಎಷ್ಟು ಬಾರ್ ಕೊಡ್ತೇಣ?
ಎರಡು ಲಕ್ಷ.
ಎರಡು ಲಕ್ಷ ಬಾರ್ ಕೊಡ್ತೇನೆ. ಇವೆಲ್ಲೋ ಬಾಯ್ ಬಾಯ್ಡವ ಬಾಣ.
ಬಾಯಿ ಬಿಡು. ಕೆಲಸ ಮಾಡ್ತೇನೆ.
ಅಣ್ಣ ಈಗ ಏನು ಹೇಳಿದೆ ಅಣ್ಣ?
ಎರಡು ಅರವತ್ತಣ್ಣ.
ಎರಡು ಲಕ್ಷ ಅರವತ್ತು ಸಾವಿರ ಅಣ್ಣ.
ಹಾಂ.
ಎಷ್ಟು ಬಾರ್ ಕೊಡೋ ವಿಚಾರ ಅದು ಇವಕ್ಕ?
ಎರಡು ಹತ್ತು.
ಎರಡು ಲಕ್ಷ ಹತ್ತು ಸಾವಿರ ಬಾರ್ ಕೊಡ್ತೀವಿ. ನಿಮ್ಮ ಫೋನ್ ನಂಬರ್ ಮೊಬೈಲ್ ನಂಬರ್ ಹೇಳಣ್ಣ.
ಆಯ್ತಣ್ಣ. ಸಿಕ್ಸ್ ತ್ರೀ ಮತ್ತೆ six three double eight seven four two zero
Six three six three double eight seven four two zero. ನಿಂಬಲ್ಲಿ ಯಾವಾಗಲೂ ಇರ್ತದೆ ಅದು, ರೈತರು ಯಾವಾಗಲೂ ಕಾಲ್ ಮಾಡ್ಬೋದು.
ಹಾಂ ಆಯ್ತು.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಶಿವರಾಜ್.
ವ್ಯಾಪಾರಸ್ಥರ?
ಹಾಂ, ವ್ಯಾಪಾರಸ್ಥ.
ನಾ ಸಂತಿಗೆ ಎಷ್ಟು ಹೊಡ್ದೆ ಊರುಗಳು?
ಇದು ಒಂದೇ ಜೋಡದ.
ಒಂದ್ ಜೋಡವ ಅಣ್ಣ.
ಹಾಂ.
ಏನ್ ಹೇಳಿ ದಾಣಿ?
ಅವು ಒಂದು ಹತ್ತಣ.
ಒಂದ್ ಲಕ್ಷ ಹತ್ತು ಸಾವಿರ ಅಣ್ಣ.
ಹಾಂ.
ಎಷ್ಟು ಬಂದ್ರೆ ಕೊಡ ವಿಚಾರ ಅದ?
ಅವು ತೊಂಬತ್ತೈದು ಬಂದ್ರೆ ಕೊಡ್ದಣ.
ತೊಂಬತ್ತೈದು ಮೇ ಅಂದ್ರೆ ಕೊಡ್ತಾಣ.
ಹ್ಞೂ.
ಎಷ್ಟಲ್ಲಿ ಅಣ್ಣ?
ಎರಡಲ್ಲಿ ಎರಡಲ್ಲ.
ಎರಡಲ್ಲ. ನಂಬರ್ ಫೋನ್ ನಂಬರ್?
ನಂಬರ್?
ಹಾ.
ಹಾಂ, ಹುಡ್ಕೋರಿ. Eight zero double eight double five three six nine one.
Eight zero double eight double five three six nine one.
ಹಾಂ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಶ್ರೀಶೈಲ್ ರೀ.
ಶ್ರೀಶೈಲ.
ಹಾಂ.
ವ್ಯಾಪಾರಸ್ಥರ ಅಣ್ಣ?
ಹಾಂ, ವ್ಯಾಪಾರ ಸರ್.
ಅಣ್ಣ ಜೋಡಿ ಓರಿ ಏನ್ ಹೇಳಿದ್ವಕ್ಕ?
ಅವಕ್ಕೆ ಒಂದು ಮೂವತ್ತೇಳು ರೀ.
ಒಂದ್ ಲಕ್ಷದ ಮೂವತ್ತು ಸಾವಿರ.
ಹ್ಞೂ.
ಎಷ್ಟು ಬಾರ್ ಕೊಡೋ ವಿಚಾರ ಅದ?
ಒಂದು ಐದು ಒಂದು ಹತ್ತು ಸಾವಿರ ಕೊಡೋರಿ.
ಒಂದ್ ಲಕ್ಷ ಐದು ಹತ್ತು ಸಾವಿರ ಬಾರ್ ಕೊಡ್ತಾಣ ಅಣ್ಣ.
ಹಾಂ.
ಎಷ್ಟಲ್ಲಿ ಅವ?
ಎಡ್ಡಲ್ಲಿ ಎಡ್ಡಲ್ಲಿ ಇದಾರೆ.
ಎರಡಲ್ಲ ಎರಡಲ್ಲ.
ಹಾಂ, ಎಡ್ಡಲ್ಲಿ ಇದಾರೆ.
ಯಾವ ಊರು ನಿಮ್ಮದು ಊರು?
ನಮ್ದು ಇಲ್ಲಿ ತಾಳಿಕೋಟೆ ಬಲ್ಲಿ ನಾಗರಾಟ.
ಕಾಳಿಕೋಟೆ ಮೇಲೆ ನಾಗರಾಳ.
Basavana Bagewadi taluk.
Number phone number?
Seven two five nine three zero four one double seven.
Seven two five nine three zero four one double seven. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಸಿದ್ದು ರೀ.
ಸಿದ್ದು. ವ್ಯಾಪಾರಸ್ಥರ?
ಹಾಂ ಹಾಂ, ವ್ಯಾಪಾರಸ್ಥರು.
ಯಾವ ಊರಣ್ಣ?
ಬರ್ತಾವ.
ಅರ್ಥಬಾದ್.
ಹಾಂ.
ಅಣ್ಣ ಜೋಡಿ ಏನು ಎತ್ತು ಹೋಗಿಕ್ಕ?
ಒಂದು ಅರವತ್ತು.
ಒಂದ್ ಲಕ್ಷ ಅರವತ್ತು ಸಾವಿರ. ಎಷ್ಟು ಬಂದು ಕೊಡೋ ವಿಚಾರ ಅಣ್ಣ?
ಹಾಂ, ಒಂದು ನಲವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ ಬಂದು ಕೊಡ್ತಾನ. ಬಾವಿಡಿ ಅಲ್ಲೇ
ಇದು ಆರಲ್ಲದ, ಅದು ಕಡೆ ಅಲ್ಲದ.
ಇದು ಆರಲ್ಲ ಅದು ಕಡೆ ಅಲ್ಲ.
ಹಾಂ.
Number phone number?
Double nine one double six three two zero six one.
Double nine one double six three two zero six one.
ನೋಡ್ಬೋದು ಎತ್ತು ಯಾವ ರೀತಿ ಜಬರ್ದಸ್ತ್ ಆಗ್ಯಾವ. ಯಾರ್ಯಾರು ಬೇಕಾದ್ರೆ ಅಣ್ಣ ನಂಬರ್ ಕೊಟ್ಟನ ಕರೆ ಮಾಡ್ಬೋದು. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಮುದ್ದೆ ಮಾತೇಶ.
ಅಣ್ಣ ವ್ಯಾಪಾರಸ್ಥರ?
ಹಾಂ, ವ್ಯಾಪಾರ.
ಅಣ್ಣ ಯಾವ್ರು?
ಮುದ್ದೆಗಳು.
ಮುದ್ದೇಬಿಹಾಳ.
ಹಾಂ, ಇವಕ್ಕೆ ಎರಡು ಲಕ್ಷ ಹತ್ತು ಸಾವಿರ.
ಅಣ್ಣ ಜೋಡಿ ಓರಿ ಏನ್ ಹೇಳಿದ್ವಿ? ಹಾ, ಎರಡು ಲಕ್ಷ ಹತ್ತು ಸಾವಿರ.
ಎರಡು ಲಕ್ಷ ಹತ್ತು ಸಾವಿರ. ಹಾಂ, ಇವು ಒಂದು ಅರವತ್ತು ಮಾಡಿ ಕೊಡ್ತೀವಿ.
ಅಣ್ಣ ಎಷ್ಟು ಬಾರ್ ಕೊಡೋ ವಿಚಾರ ಅದ? ಒಂದು ಅರವತ್ಮೂರು.
ಅರವತ್ತು.
ಎಸಲ್ಲಿ ಅಣ್ಣ?
ಎರಡಲ್ಲಿ ಎರಡಲ್ಲಿ.
ಎರಡು ಎರಡು ಅಲ್ಲಿ ಅವ
ಹಾಂ, ಎರಡು ಎರಡು. ಬರ್ರಿ ಬರ್ರಿ ಬರ್ರಿ.
ಅಣ್ಣ. ಹುಡಿ ಕಂಡೀಷನ್ ಅವ?
ಹಾಂ, ಹುಡ್ಕಿ ಕಂಡೀಷನ್.
ಎರಡು ಕಡೆ ಹೋತಾವ?
ಹಾಂ, ಎರಡು ಸಾವಿರ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ವೀರೇಶ್ ಅಣ್ಣ.
ವ್ಯಾಪಾರಸ್ಥರ?
ಹಾಂ, ವ್ಯಾಪಾರಸ್ಥ.
ಅಣ್ಣ ಎಷ್ಟು ಹೇಳಿ ಜೋಡಿ ಇವಕ್ಕ?
ಇವಕ್ಕೆ ಒಂದು ಎಪ್ಪತ್ತೈದು ಅಣ್ಣ.
ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ. ಅಣ್ಣ ಎಷ್ಟು ಬಂದು ಕೊಡೋ ವಿಚಾರ ಅದ?
ಒಂದು ನಲ್ವತ್ತೈದು ಬಂದ್ರೆ ಕೊಡ್ತೀವಿ ಅಣ್ಣ.
ಒಂದ್ ಲಕ್ಷ ನಲವತ್ತೈದು ಸಾವಿರ ಆದ್ರೂ ಕೊಡ್ತೇನೆ.
ಹಾಂ, ಕಡೆಯಲ್ಲಾಗ ಅಣ್ಣ.
ಅಣ್ಣ ಬಾವಿಡ ಅಲ್ಲಿ ಎರಡು ಕಡೆ ಅವ. ನಿಮ್ಮ phone number mobile number?
Nine three five three two eight four eight double two.
Nine three five three two eight four eight double two. ನಮಸ್ಕಾರ ತಮ್ಮ.
ನಮಸ್ಕಾರ ಅಣ್ಣ.
ವ್ಯಾಪಾರಸ್ಥರ ಐತ್ರಿ?
ವ್ಯಾಪಾರಸ್ಥರ ಅಣ್ಣ.
ವ್ಯಾಪಾರಸ್ಥರ? ಇವು ಜೋಡಿ ಏನ್ ಹೇಳ್ತಾವ?
ಒಂದು ಐವತ್ತಣ್ಣ.
ಒಂದು ಐವತ್ತು ಸಾವಿರ.
ಐವತ್ತು.
ಎಷ್ಟು ಬಂದು ಕೊಡ್ತಾವ?
ಇವು ಒಂದು ನಲವತ್ತೈದು ಕೊಡ್ತೀವಿ.
ಒಂದು ನಲವತ್ತೈದು ಸಾವಿರ ಕೊಡ್ತಾವ. ಇವು ಬಾ ಅಲ್ಲಿ ಇಡವ ಬಾವಿ ಇಡವ ಅಲ್ಲಿಗವ ಆರಲ್ಲಿ ಯಾವ್ರು?
ಆರಲ್ಲ ಅಣ್ಣ. ಕೂಟ್ನೂರ ಅಣ್ಣ.
ಹಾ, ಕೋಟ್ನೂರ.
ಕೂಟ್ನೂರ.
ನಿಮ್ಮ phone number mobile number?
Nine five ಅಣ್ಣ.
ಹಾ, nine five nine one four five four five double six.
Nine five nine one four five four five double six.
ನಿಮ್ಮ ಬೆಲೆ ಯಾವಾಗಲೂ ಇರ್ತದೆ ಎತ್ತುಗಳ?
ಹಾಂ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಸೈಯದ್ ಮೆಹಬೂಬ್ ಅಂತ.
ವ್ಯಾಪಾರಸ್ಥರ?
ಹೌದ್ರಿ.
ಅಣ್ಣ ಸಂತಿ ಎಷ್ಟು ಜೋಡಿ ಎತ್ತುಗಳು?
ಈ ಒಂದೇ ಜೊತೆ ತಂದಿರಿ.
ಒಂದೇ ಜೋಡವ?
ಹ್ಮ್.
ಅಣ್ಣ ಜೋಡಿ ಏನ್ ಹೇಳಿದ್ರು ಆಟಕ್ಕೆ ಇವಕ್ಕೆ?
ಒಂದು ತೊಂಬತ್ತೇಳು ರೀ.
ಒಂದ್ ಲಕ್ಷ ತೊಂಬತ್ತು ಸಾವಿರ.
ಹಾ,
ಅಣ್ಣ ಎಷ್ಟು ಬಂದು ಕೊಡೋ ವಿಚಾರ ಅದು?
ಅರವತ್ ಮ್ಯಾಕ್ ಬಂದ್ರೆ ಬಿಡೋದ್ರಿ.
ಒಂದ್ ಲಕ್ಷ ಅರವತ್ತು ಸಾವಿರ ಹಂಗ್ ಬಂದು ಕೊಡ್ತೇನೆ. ಅಲ್ಲೇ ಅಣ್ಣ ಬಾವಿಡ ಕಡಲೇಗವ?
ಕಡೆಯಲ್ನಾಗ ಅವ್ರಿ.
ನಿಮ್ಮ number phone number?
Double nine double zero double one six double five eight.
Double nine double zero double one six double five eight.
ఒకటి తొంభై చెప్పండి. కురుడి.
ನಮಸ್ಕಾರ ಅಣ್ಣ.
ತಡಿ ಇರಿ. ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಗುಂಡಪ್ಪ ಅಂತ್ರಿ.
ಗುಂಡಪ್ಪ.
ಹ ವ್ಯಾಪಾರಸ್ಥರಿ.
ವ್ಯಾಪಾರಸ್ಥರ? ಯಾವ್ರಣ?
ಮುದ್ದೇಬೇಳ್ರಿ.
ಮುದ್ದೇಬಿಹಾಳ.
ಮುದ್ದೇಬೇಳ.
ಅಣ್ಣ, ಸಂತೆ ಪ್ರತಿ ವಾರ ಬರ್ತೀರಿ ಈಗ?
ಹಾ, ಪ್ರತಿ ವಾರ ಬರ್ತೀವ್ರಿ.
ಅಣ್ಣ, ಎಷ್ಟು ಕೊಡ್ತೇನೆ ಎತ್ತುಗಳು ಈಗ?
ಎರಡೇ ತೊಗೊಂಬಂದೀವ್ರಿ.
ಎರಡೇವ?
ಎರಡೇ.
ಅಣ್ಣ, ಜೋಡಿ ಏನ್ ಹೇಳಿದೆವು?
ಒಂದು ಎಂಬತ್ತೈದು ರೀ.
ಒಂದ್ ಲಕ್ಷದ ಎಂಬತ್ತೈದು ಸಾವಿರ.
ಹಾ, ಒಂದು ಐವತ್ತು ಬಂದು ಬಿಡ್ತೀವಿ.
ಅಣ್ಣ, ಎಷ್ಟು ಬಂದ್ರೆ ಕೊಡೋ ವಿಚಾರ ಅದ? ಒಂದ್ ಲಕ್ಷ ಐವತ್ತು ಸಾವಿರ ಬಂದು ಕೊಡ್ತೀನಿ.
ಹಾ, ಐವತ್ತು ಸಾವಿರ ಬಂದು ಬಿಡ್ತೀವಿ.
ಅಣ್ಣ, ಕಂಡೀಷನ್ ಗಳೆ ಗಾಡಿ ಎಲ್ಲ
ಹಾ, ಕಂಡೀಷನ್ ಬೇಕಾದಂಗೆ ಬಿಡ್ರಿ, ಎಡಕ್ಕೆ ಬಿಡ್ರಿ, ಬಲಕ್ಕೆ ಬಿಡ್ರಿ.
ಎಸಲ್ಲಿ ಅಣ್ಣ?
ಏ ಕಡೆಯಲ್ಲ ಅವ್ರಿ.
ಎಡಲ್ಲ.
ಹಾ,
ನಂಬರ್ ಎಲ್ಲ phone number nine seven nine seven four one three triple two nine five.
nine seven one four one three triple two nine five. ಹಾಂ,
ಹಿಡ್ಕೊಂಡು ಮುಂದಕ್ಕೆ.
ಬಾ ಬಾಯ್ ಮಾಡಿ ಸರಿ ಅಣ್ಣ. ಓ ಓ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ವೀರೇಶ್ ಅಣ್ಣ.
ವ್ಯಾಪಾರಸ್ಥರಣ್ಣ?
ಹಾಂ, ವ್ಯಾಪಾರ.
ಯಾವ್ರಣ್ಣ?
ಮಾನಿ.
ಮಾನ್ವಿ.
ಮಾನಿ ಬೋದ ಸಾದಾಪುರ. ಹ್ಞೂ.
ಅಣ್ಣ, ಜೋಡಿ ಏನ್ ಹೇಳಿದೆ ಅದಕ್ಕೆ?
ಒಂದು ಇಪ್ಪತ್ತೈದು ಅಣ್ಣ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ.
ಹ್ಞೂ.
ಅಣ್ಣ, ಎಷ್ಟು ಬಂದು ಕೊಡೋ ವಿಚಾರ ಅದು?
ಅಣ್ಣ, ಒಂದ್ರ ಮೇಲೆ ಬಂದ್ರೆ ಕೊಡೋಣ.
ಕೊಡೋದ್ರ ಮೇಲೆ ಬಂದು ಕೊಡ್ತೀನಿ.
ಹ್ಞೂ.
ಏಸಲ್ಲ ಅಣ್ಣ?
ಕಡೆಯಲ್ಲ ಇದೆ ಅಣ್ಣ.
ಗಾಡಿ ಗಳೆ ಗಾಡಿ ಎಲ್ಲ ಕಂಡೀಷನ್.
ಹ್ಞೂ. ಎಲ್ಲ ಎರಡು ಕಡೆ ಕಾಣಿಸಿ.
ಫೋನ್ ನಂಬರ್ ಅಣ್ಣ ನಿಮ್ಮದು?
ಎಂಟು ಎರಡು ಒಂಬತ್ತು ಆರು ಡಬಲ್ ಆರು ಮೂರು ಜೀರೋ ನಾಲ್ಕು ಒಂದು.
ಎಂಟು ಎರಡು ಒಂಬತ್ತು ಆರು ಡಬಲ್ ಆರು ಮೂರು ಜೀರೋ ನಾಲ್ಕು ಅಂತ.
ಹಾಂ.
ಇಲ್ಲಿ ಯಾವಾಗ ಹಾಕ್ತಿರ್ತಾವ ಅಣ್ಣ?
ಹಾಂ, ಯಾವಾಗ್ಲೂ ಇರ್ತಾವ.
ರೈತ ಯಾವಾಗಲೂ.
ಹಾಂ, ಫೋನ್ ಹಚ್ಚಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಮಲ್ಲೂರಿ.
ವ್ಯಾಪಾರಸ್ಥರ?
ಹಾಂ, ವ್ಯಾಪಾರಿ.
ಅಣ್ಣ, ಸಂತಿಗೆ ಎಷ್ಟು ಹೊಡ್ತಾನೆ ಎತ್ತುಗಳ?
ಎರಡು ಜೋಡ್ ತೊಗೊಂಬಂದೇವಿ.
ಎರಡು ಜೋಡ.
ಹ್ಞೂ.
ಅಣ್ಣ, ಜೋಡಿ ಏನ್ ಹೇಳಿದ್ಕ?
ಎರಡು ಇಪ್ಪತ್ತು.
ಎರಡು ಲಕ್ಷದ ಇಪ್ಪತ್ತು ಸಾವಿರ. ಅಣ್ಣ, ಎಷ್ಟು ಬಂದು ಕೊಡೋ ವಿಚಾರ ಅದ?
ಒಂದು ಎಂಬತ್ಮೂರು ರೂಪಾಯಿ.
ಒಂದ್ ಲಕ್ಷ ಎಂಬತ್ತು ಸಾವಿರ ಬಂದು ಕೊಡ್ತಾನ.
ಹ್ಞೂ.
ಅಣ್ಣ, ಬಾವಿಡ ಅಲ್ಲಿ?
ಆರಲ್ಲಿ ಕಡಲ್ಲಿ.
ಆರಲ್ಲಿ ಕಡೆಲ್ಲ.
ಹ್ಞೂ.
ಮತ್ತೆ ಇದು ನಿಮ್ಮದು ಅನ್ನೋದು ಒಂಟಿ?
ಹಾಂ.
ಅಣ್ಣ, ಒಂಟಿಗೆ ಏನ್ ಹೇಳಿದಕ್ಕ?
ಒಂದು ಹತ್ತು.
ಒಂದ್ ಲಕ್ಷ ಹತ್ತು ಸಾವಿರ.
ಹ್ಞೂ.
ಎಷ್ಟು ಬಂದು ಕೊಡ್ತಾನ?
ಅದು ಎಂಬತ್ತೈದು ತೊಂಬತ್ಮೂರು ಕೊಡ್ತೀನಿ.
ಎಂಬತ್ತೈದು ತೊಂಬತ್ತು ಸಾವಿರ ಕೊಡ್ತಾನ. ನಿಮ್ಮ mobile number, phone number?
Phone number nine eight four five seven eight five two five zero five zero.
ಅಣ್ಣ, nine eight four five seven eight five two five zero.
ರೈತರು ವ್ಯಾಪಾರಸ್ಥರ ಬಳಿ ಅವರ ಎತ್ತುಗಳ ಧಾರಣೆಯನ್ನು ಸಂಪೂರ್ಣ ಕೇಳಿದ ನಂತರ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಎತ್ತಿನ ಧಾರಣೆಯಲ್ಲಿ ಇಳಿಕೆ ಆಗತ್ತಂತ. ನೋಡ್ಬೋದು ಮೊನ್ನೆಗೆ ಯಾವ ನಮೂನೆ ಇಳಿಕೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.